ಹೋಗು ಮೆಂದ್ಕ ಬಾ, ಹೋಗು ಹೋಗು. ಎಲ್ಲ ಇವತ್ತು ಗುಡ್ಡೆಗೆ ಹೋಗಿ ಮೆಂದ್ಕ ಬರುವಂಥದ್ದು. ಹೋಗು, ಕರೆತಾ ಇದ್ರು ನೋಡು ಡಾಕ್ಟ್ರು. ಎಲ್ಲಿಗೆ ಬಂದೆ ನೀನು? ಎಲ್ಲಿಗೆ ಬಂದೆ? ಬೇಡ, ಬಾ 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 ಬಾ, ಇಲ್ಲಿ ಮೆಂತ್ಕ ಬರ್ಲಕ್ಕು, ಬಾ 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 ಬಾ. ವಿಠಲ ಗೋಪಾಲಕ ಗೋವರ್ಧನ ಕೃಷ್ಣನ ಒಂದೊಂದು ಹೆಸರೇ ವಿಠಲ ಅಂತೆ. ಸೊ ನಮ್ಮ ಕಲಿಯುಗದ ಕೃಷ್ಣ ವಿಠಲ ಇಲ್ಲಿದ್ದಾನೆ ನೋಡಿ. ನಮ್ಮ ಸಸ್ಯ ಸಂಜೀವಿನಿಯ ಎಲ್ಲ ಹಸುಗಳು ಸ್ವಚ್ಛಂದವಾಗಿ ನೋಡಿ ಇಲ್ಲಿರುವಂತಹ ಹುಲ್ಲಿರ್ಬೋದು, ಹಾಗೆ ಅಕೇಶಿಯ ಬಿಟ್ಟು ಬೇರೆ ಯಾವ್ಯಾವ ಸಸ್ಯಗಳಿಲ್ಲಿದ್ದಾವೋ ಅದೆಲ್ಲವನ್ನ ಹುಡುಕಿ ಹುಡುಕಿ ಮೇಯ್ತಾ ಇದೆ ನೋಡಿ. ಎಲ್ಲ ನೋಡ್ಬೋದು ನೀವು, ಒಳೊಳಗೆ ಹೋಗಿ ಹುಡುಕಿ ಮೇಯ್ತಾ ಇದೆ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ. ನವಿಲು ನವಿಲು ಕೂಗ್ತಾ ಇದೆ ನೋಡಿ. ನೋಡಿ ಹೇಗೆ ಎಷ್ಟು ಚೆನ್ನಾಗಿ ಮೇಯ್ತಾ ಇದೆ ಅಂತ ಗಿಡಗಳ ಮಧ್ಯದಲ್ಲಿ, ಪ್ರಕೃತಿಯ ಮಡಿಲಿನಲ್ಲಿ. ಸೊ ನಿಮ್ಮೆಲ್ಲರ ಆಸೆಯಂತೆ ನಮ್ಮ ಹಸುಗಳು ಸ್ವಚ್ಛಂದವಾಗಿ ಮೇಯುವ ವ್ಯವಸ್ಥೆಯನ್ನ ಕೂಡ ಮಾಡಿ ಆಯ್ತು. ತುಂಬಾ ಖುಷಿ ಆಗ್ತಿದೆ ನನಗೆ ಸಹ ಹೇಗೆ ನಮ್ಮ ಈ ಹಸುಗಳೆಲ್ಲ ಇನ್ನು ಮುಂದೆ ಪ್ರತಿನಿತ್ಯ ಹಸುಗಳು ಈ ಥರ ಬೆಟ್ಟಕ್ಕೆ ಬಂದು ಬೆಟ್ಟದಲ್ಲಿರುವಂತಹ ಈ ನೋಡಿ ಈ ಚಿರುಕಲಾಗಿರಬಹುದು, ಎಲ್ಲ ಸಸ್ಯಗಳನ್ನ ಅವಕ್ಕೆ ಬೇಕಾಗಿರುವಂಥದ್ದನ್ನ ತಿಂದು ಮೆಂದು ಓಡಾಡ್ಕೊಂಡು ಆಟ ಆಡ್ಕೊಂಡು ಮನೆಗೆ ಬರುತ್ತೆ ಪ್ರತಿನಿತ್ಯ. ಇನ್ನು ಈ ಹಸುಗಳಿಗೆ ನೋಡಿ ಈ ಬೆಟ್ಟದಲ್ಲಿ ತಿಂದು ಖಾಲಿ ಮಾಡ್ಲಿಕ್ಕೆ ಆಗದೆ ಇರುವಷ್ಟು ಹುಲ್ಲುಗಳು ರೆಗ್ಯುಲರ್ ಆಗಿ ಸಿಗತ್ತೆ. ನಮ್ಮ ಹಸುಗಳು ದೈಹಿಕವಾಗಿ ಮಾನಸಿಕವಾಗಿ ಈಗಾಗಲೇ ಎಷ್ಟೊಂದು ಆರೋಗ್ಯದಿಂದಿದ್ದಾರೆ, ಎಲ್ಲರೂ ಶಾಂತ ಸ್ವಭಾವದವರೇ. ಇನ್ನು ಈ ಪ್ರಕೃತಿಯಲ್ಲಿ ಈ ತರ ಪ್ರತಿನಿತ್ಯ ವಾಕಿಂಗ್ ಮಾಡಿ ಈ ಬೆಟ್ಟದ ಇದನ್ನೆಲ್ಲ ತಿಂದಂತೂ ನಮ್ಮ ಸಸ್ಯ ಸಂಜೀವನಿಯ ಒಂದು ಈ ಗೋವು ಮಾತೆಯರ ಹಾಲಿನಲ್ಲಿ ಇನ್ನಷ್ಟು ಉತ್ಕೃಷ್ಟವಾದಂತಹ ಔಷಧೀಯ ಗುಣ ಲಭ್ಯವಾಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ನೋಡಿ ಅಲ್ಲೆಲ್ಲ ಅವುಗಳ ನಿಮ್ಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಎಲ್ಲ ಗಿಡಗಳ ಮಧ್ಯ ಮಧ್ಯದಲ್ಲೆಲ್ಲ ನುಸುಳಿ ನೋಡಿ ಹೇಗೆ ಹುಡುಕಿ ಹುಡುಕಿ ಎಲ್ಲ ತಿಂತಾ ಇದ್ದಾವೆ ಅಂತ. ಧರಣಿ, ಓಹೋ ನೋಡಿ ಎಲ್ಲೆಲ್ಲೆಲ್ಲೆಲ್ಲ ಒಳಗಡೆ ಹೋಗಿದ್ದಾವೆ. ಇವಳು ನೋಡಿ ಕೃಷ್ಣಾಷ್ಟಮಿ ದಿನ ಹುಟ್ಟಿದವಳು ರಾಧೆ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತಿಹ ಕರ್ನಾಟಕ ದೇಶದಲ್ಲಿರುವ ಎಂಬ ಗೊಲ್ಲನ ಕಥೆಯ ನಿಂದು ಪೇಳ್ವೆನು. ನೋಡಿ, ಇದು ಗುಜರಾತದ ಒಂದು ವಿಶಿಷ್ಟವಾದಂತಹ ತಳಿ. ಆ ಕೋಡನ್ನು ನೀವು ನೋಡ್ಬೋದು ಹೇಗಿದೆ ಅಂತ. ಇದು ಭಾವನಗರ್ ಬ್ರೀಡ್ ಕಪಿಲ. ಎಷ್ಟು ಖುಷಿ ಆಗ್ತಿದೆ ಅಲ್ವಾ ಡಾಕ್ಟ್ರೆ, ಪ್ರತಿನಿತ್ಯ ಇನ್ನು ಹೀಗೆ ಅವು ನೋಡಿ ನವಿಲು, ಗಿಡ ಮರ ಎಲ್ಲ ನೋಡಿ ಎಲ್ಲೆಲ್ಲೋ ಮೂಲೆ ಮೂಲೆಯಲ್ಲೆಲ್ಲ ಒಳಗೆ ಹೋಗಿ ಹೊರಗೆ ಬರ್ತಾ ಇದ್ದಾವೆ. ಅಂದ್ರೆ ಇವತ್ತವು ಎಲ್ಲಾನ ಎಕ್ಸ್ಪ್ಲೋರ್ ಮಾಡಿ ನೋಡ್ತಾ ಇದೆ, ಯಾವ್ಯಾವ್ದು ಹೇಗೆ ಹೇಗಿದೆ, ಎಲ್ಲೆಲ್ಲ ಏನೇನಿದೆ ಅಂತ ನೋಡಿ. ಇವನು ಭೀಷ್ಮ, ಭೀಷ್ಮ ಎಲ್ಲೆಲ್ಲ ಎಂತೆಂತ ಇದ್ದು ಭೀಷ್ಮ ನೋಡ್ದ್ಯಾ? ಎಲ್ಲೆಲ್ಲ ಎಂತೆಂತ ಇದ್ದೋಳು ಎಲ್ಲ ನೋಡ್ತಾ ಇದ್ದಾನೆ. ಬನ್ನಿ ಬನ್ನಿ, ಬೆಟ್ಟವೇ ನಿಮ್ದು. ಬಾ ಬಾ ಅಮ್ಮ, ಬಾ.